Chikkamagaluru ಜಿಲ್ಲೆಯ ಕೊಪ್ಪದಲ್ಲಿ ಗಾಂಧಿ ಭಾರತ ಸಮ್ಮಿಲನದ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಹಾಗೂ ಶಾಸಕ ರಾಜೇಗೌಡ್ರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ನಂತರ ಸ್ಥಳೀಯ ಹಲವು ಮುಖಂಡರು ಸಚಿವರ ಸಮ್ಮುಖದಲ್ಲಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಕೊಂಡ್ರು. ನಂತರ ನೂತನವಾಗಿ ಪಕ್ಷ ಸೇರ್ಪಡೆಯಾದ ಸದಸ್ಯರು ಹಾಗೂ ಯುವಕರಿಗೆ ಸಂವಿಧಾನದ ಮಹತ್ವ ಹಾಗೂ ಅಂಬೇಡ್ಕರ್ ಅವರ ದೂರದರ್ಶಿತ್ವ ನಿಲುವನ್ನು ಸಭಿಕರಿಗೆ ತಿಳಿಸಿದರು.
ಆರ್ಟಿಕಲ್ ತರ್ಟಿ ಟು ಏನ್ ಹೇಳ್ತತೆ? ಎಲ್ಲ ಕಾನ್ಸ್ಟಿಟ್ಯೂಷನ್ ನಿಮಗೆ ಸಿಗ್ತಕ್ಕಂಥ ಹಕ್ಕನ್ನ, all the provision of the constitution, in case ಇದು ರೆಮಿಡೀಸ್ಗಳು, you don't find any remedies, ಶಾಸನಬದ್ಧವಾಗಿರ್ತಕ್ಕಂಥ ಸಂವಿಧಾನಬದ್ಧವಾಗಿರ್ತಕ್ಕಂಥ ನಿಮ್ಗೇನು ಹಕ್ಕುಗಳು ಸಿಗಬೇಕು ಅದು ಸಿಗಲಿಲ್ಲ ಅಂತಂದ್ರೆ ನೀವು ಇದ್ರ ಮುಖಾಂತರ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಂತಕ್ಕಂಥ ಕಾನೂನು. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು Article thirty two is a heart and soul of constitution ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇನ್ನು ಹಲವಾರು ಆರ್ಟಿಕಲ್ಸ್ಗಳ ಬಗ್ಗೆ ಇದಾವೆ, ಅದ್ರ ಬಗ್ಗೆ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಆದ್ರೆ ಯಾಕೆ ನಾವು ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡ್ತಿದೀವಿ? ಅದರ ಮೂಲ ಉದ್ದೇಶಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಏನಿತ್ತು? ಇವತ್ತು ಬಿಜೆಪಿ ಅವರಿಗೆ ವಿಶೇಷವಾಗಿ ನೀವು ಯೂತ್ ಕಾಂಗ್ರೆಸ್ನವರು, ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಾವು ಅವರಿಗೆ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಗ್ಗಾಮುಗ್ಗ ಬೈತಾರೆ. ಅಸೆಂಬ್ಲಿಯಲ್ಲಿ ಬಂದಾಗ ಸುಮ್ ಸುಮ್ನೆ ಎರಡಕ್ಕೆ ಏನೋ ಸುಮ್ನೆ ಅಂಬೇಡ್ಕರ್ ಅವ್ರಿಗ ಕಾಂಗ್ರೆಸ್ನವರು ಸೋಲಿಸಿದ್ರಂತ ಏನೋ ಒಂದು ಸುಮ್ನೆ ಕಾಟಾಚಾರಕ್ಕೆ ಮಾತನಾಡ್ತಾರೆ. ಹೌದು, ನಮಗೆ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ನವರಿಗೆ ಬೇರೆ ಬೇರೆ ಪಕ್ಷ ಇದ್ರು ಕೂಡ ಅವ್ರ ವಿಚಾರವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಸವಣ್ಣವರ ವಿಚಾರವನ್ನು ಇವತ್ತು ಚಾಚೂ ತಪ್ಪದೆ ಶಾಸನಬದ್ಧವಾಗಿ ಕಾನೂನುಬದ್ಧವಾಗಿ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿ ತಮ್ಮ ಗಮನಕ್ಕಿರಲಿ ಅಂತ.
ಆಯಾ ರಾಷ್ಟ್ರದ ನಾಯಕರುಗಳ ಮರಣ ಹೊಂದಿದ ಸಂದರ್ಭದಲ್ಲಿ ಆಯಾ ರಾಷ್ಟ್ರದ ಬಾವುಟವನ್ನು ಕೆಳಗಿಳಿಸ್ತಾರೆ ಬಿಟ್ರೆ ವಿಶ್ವಸಂಸ್ಥೆಯಲ್ಲಿ ಎಲ್ಲ ರಾಷ್ಟ್ರಗಳ ಬಾವುಟವನ್ನು ಕೆಳಗಿಳಿಸುವಂತ ವ್ಯಕ್ತಿ ಅದು ಇನ್ನು ಮುಂದಕ್ಕೆ ಕೂಡ ಇಲ್ಲ, ಇಷ್ಟವರೆಗೆ ಕೂಡ ಇಲ್ಲ. ಮಹಾತ್ಮ ಗಾಂಧಿಗೆ ಮಾತ್ರ. ಪ್ರಶ್ನೆ ಬಂತು, ಮಹಾತ್ಮ ಗಾಂಧೀಜಿಯವರಿಗೆ ಇಡೀ ಎಲ್ಲ ರಾಷ್ಟ್ರಗಳ ಬಾವುಟವನ್ನು ಕೆಳಗಿಳಿಸುವಂಥದ್ದು ಏನು ಅಂತೇಳಿ. ಆವಾಗ ಅಲ್ಲಿಯ ವಿಶ್ವಸಂಸ್ಥೆಯ ಕಾರ್ಯದರ್ಶಿಗಳು ಹೇಳಿದ್ರು, ಮಹಾತ್ಮ ಗಾಂಧೀಜಿಯವರು ಸತ್ಯಕ್ಕೋಸ್ಕರ, ಶಾಂತಿಗೋಸ್ಕರ, ಅಹಿಂಸೆಗೋಸ್ಕರ ಇವತ್ತು ಅದನ್ನ ಮುಂದಿಟ್ಕೊಂಡು ಸ್ವಾತಂತ್ರ್ಯ ಸಂಗ್ರಾಮವನ್ನು ನಡೆಸ್ ನಡೆಸುವಂಥ ಕೆಲಸ ಕಾರ್ಯವನ್ನು ಮಾಡಿದ್ರು.
ಒಡೆದು ಆಳುವಂತ ಒಂದು ಹೇಳಿಕೆಗಳಾಗ್ಲಿ ಕೆಲಸಗಳಾಗ್ಲಿ ಎಲ್ಲೂ ಆಗಿಲ್ಲ. ಹಾಗಾಗಿ ಅವರ ಆಶಯದಂತೆಯೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮುಖಾಂತರ ಈ ಭಾರತ ದೇಶ ಇವತ್ತು ನಡೀತಾ ಇದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನವನ್ನು ಇಡೀ ಅನೇಕ ದೇಶಗಳನ್ನ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತಕ್ಕೆ ಆದಂಥ, ಯಾಕೆಂದ್ರೆ ಭಾರತ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ವಿದ್ಯೆ ವಿಶೇಷತೆ ಇದೆ. ನಾನು ಅನೇಕ ರಾಷ್ಟ್ರಗಳನ್ನ ನಾನು ಸುತ್ತ ಬಂದಿದ್ದೇನೆ. ಇಲ್ಲಿರ್ತಕ್ಕಂಥ ಜಾತಿ, ಮತ, ಧರ್ಮಗಳು ಯಾವುದೇ ದೇಶಗಳಲ್ಲಿಲ್ಲ. ಬೇರೆ ಯಾವ ದೇಶದಲ್ಲಿ ಯಾವುದೇ ಸಂವಿಧಾನ ಬರೆಯೋದಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ. ಅದು ಭಾರತ ದೇಶದಲ್ಲಿ ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಸಂವಿಧಾನವನ್ನು ಬರೆದ ಆಶಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗಿದೆ.
Suddi eighteen ಸದಾ ನಿಮ್ಮೊಂದಿಗೆ.